ದರ್ಶನ್ ಭೇಟಿಗೆ ಆಗಮಿಸಿದ್ದಾರೆ ಅಭಿಮಾನಿಗಳು. ರಾಯಚೂರಿನ ಲಿಂಗಸಗೂರಿನಿಂದ ಆಗಮಿಸಿದ್ದಾರೆ ಅಭಿಮಾನಿಗಳು. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಆಗಮಿಸಿದ್ದಾರೆ ಅಭಿಮಾನಿಗಳು. ಜೈಲು ಬಳಿ ಕಣ್ಣೀರು ಹಾಕ್ತಿದ್ದಾರೆ ಅಭಿಮಾನಿಗಳು. ನಮ್ಮ ಬಾಸ್ ಕೆಟ್ಟದ್ದು ಮಾಡಿರಬಹುದು, ಆದ್ರೆ ನಮ್ಮ ಬಾಸ್ ಸಾಕಷ್ಟು ಸಮಾಜ ಸೇವೆ ಮಾಡಿದ್ದಾರೆ. ಆದ್ರೂ ಮಾಧ್ಯಮದಲ್ಲಿ ಕೆಟ್ಟದಾಗಿ ತೋರಿಸಲಾಗ್ತಾ ಇದೆ. ನಟ ದರ್ಶನ್ ಅಂತೆ ಅವರ ಅಭಿಮಾನಿಗಳು ಕೆಟ್ಟವರು ಅಂತಾರೆ. ನಾವು ರಾಯಚೂರಿನಿಂದ ಬಾಸ್ ನೋಡಲು ಆಗಮಿಸಿದ್ದೇವೆ, ಹಾಗಾದ್ರೆ ನಾವು ಕೆಟ್ಟವರೇ ಎಂದು ಪ್ರಶ್ನೆ. ಬಾಸ್ ಭೇಟಿಗೆ ಅವಕಾಶ ನೀಡ್ತಾ ಇಲ್ಲ, ಬಾಸ್ ಭೇಟಿ ಮಾಡಿಯೇ ವಾಪಸ್ ಹೊರಡೋದು ಪರಪ್ಪನ ಅಗ್ರಹಾರ ಜೈಲಿನ ಬಳಿ ದರ್ಶನ್ ಅಭಿಮಾನಿಗಳ ಹೇಳಿಕೆ.
Boss boss D boss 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 D boss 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 D boss. ನಮ್ ಬಾಸು ಯಾರು? Challenge star. ನಮ್ ಬಾಸು ಯಾರು? Challenge star. Boss boss D boss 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 D boss. ನಮ್ಗ್ಯಾರು ದೇವ್ರು? Challenge star. ನಮ್ಗ್ಯಾರು ದೇವ್ರು? ದೇವ್ರು.
ನೋಡಬೇಡಿ, ನಮ್ಮನ್ನು ಒಂಚೂರು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಯಾರೋ ಒಬ್ಬನ್ ಮಾಡೋದಕ್ಕೆ ಎಲ್ಲ ಅಭಿಮಾನಿ ಕೆಟ್ಟವನು ಕೆಟ್ಟವನು ಕೆಟ್ಟವನು, ಎಲ್ಲ ಅಭಿಮಾನಿ ಹೆಂಗೆ ಕೆಟ್ಟವ್ರು ಆಯ್ತಾರೆ ಸರ್? ಈಗ ನಾವು ರಾಯಚೂರಲ್ಲಿ ಇರ್ತೀವಿ, ನಾನು ಗಾಡಿ ಓಡಿಸ್ತಾ ಇರ್ತೀನಿ, ನಾನು ರೋಡಲ್ಲಿ ಹೋಗ್ತಾ ಇರ್ತೀನಿ, ನಾವು ಹೆಂಗೆ ಕೆಟ್ಟವ್ರಾಗುತ್ತೆ? ನಮ್ಮ ಬಾಸ್ ಮೇಲೆ ಅಭಿಮಾನ ಇರುತ್ತೆ, ಪ್ರಾಣ ಇರುತ್ತೆ ನಮಗೆ. ಯಾರೋ ಒಬ್ಬ ಅಭಿಮಾನಿ ಬಂದ್ಬಿಟ್ಟು ಮೀಡಿಯಾದ ಮುಂದೆ ಅವರು ಮೀಡಿಯಾ ಹಂಗೆ ಅಂದ್ಬಿಟ್ಟು ಹೋಗ್ಬಿಡ್ತಾರೆ. ಮೀಡಿಯಾದವ್ರು ಕೆಟ್ಟವರು ಅಂತ ನಾವು ಅನ್ನೋದು ತಪ್ಪು. ನಮ್ಮ ಬಾಸ್ ಅಭಿಮಾನಿ ಕೆಲವೊಬ್ಬರು ಆಗ್ಲಾರ ಹೇಳ್ಬಿಡ್ತಾರೆ. ನಾವು ಅಲ್ಲಿದ್ದ ಕೇಸ್ ಇಲ್ಲಿ ಕೆಟ್ಟದಕ್ಕೆ ಕೆಟ್ಟ ಕೆಲಸ ಹೆಂಗೆ ಮಾಡೋಕ್ಕಾಗತ್ತೆ ಹೇಳ್ರಿ? ಇಲ್ಲಿಗೆ ಏನಕ್ಕೆ ಬಂದಿದ್ವಿ ಹೇಳಿ? ನಾವೇನು ತಪ್ಪು ಮಾಡೋಕ್ಕಾಗತ್ತಾ? ಯಾರೋ ಫ್ಯಾನ್ಸ್ ತಪ್ಪು ಮಾಡಿದರೆ ಎಲ್ಲ ಫ್ಯಾನ್ಸ್ ಕೆಟ್ಟವರೇ ಬಿಡ್ತಾರೆ. ನಮ್ಮ ಬಾಸ್ ತಪ್ಪು ಮಾಡಿದರೆ ಅದು ನಿಜ, ತಪ್ಪು ಮಾಡಿದರೆ ಈಗ ಏನು ಮಾಡೋಕ್ಕಲ್ಲ, ನಮ್ಮ ಬಾಸ್ ಆಗಿದೆ, ಅದು ಕಾನೂನಿದೆ, ಶಿಕ್ಷೆ ಕೊಡುತ್ತೆ. ಬಾಸ್ದಾಗಲಿ ಒಂದು 15 ದಿವಸದಿಂದ ನಮ್ಮ ಬಾಸ್ ಹಿಂಗೆ ಮಾಡೋರು ಹೆಂಗೆ ಮಾಡೋರು, ನಾವು ರಾಯಚೂರಲ್ಲಿದ್ವಿ, ಅಲ್ಲೇ ಇದ್ಬಿಟ್ಟು ನಮ್ಮ ಬಾಸ್ಗೆ ಎಷ್ಟು ಇಷ್ಟೊಂದು ಎದಕ್ಕೆ ಕೊಡ ಏನು ಮಾಡಿದಾರೆ, ಶಿಕ್ಷೆ ಆಗುತ್ತೆ. ನಾವು ಅಲ್ಲಿ ಇಷ್ಟು ದೂರ ಇದ್ದಕ್ಕೆ ನಮ್ಗೆ ಎಷ್ಟು ದುಃಖ ಆಗ್ಬಾರ್ದು ಹೇಳಿ ಸರ್.
ಅಸೆಂಟ್ ಪದವಿ ಪೂರ್ವ ಕಾಲೇಜು 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, PCMB, PCMCS, CEBA, SEBA, PUC, JEE Mains advanced, PUC, NEET, PUC, CET ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ.
ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ. ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, 8ನೇ ಮೈಲಿ ಹತ್ತಿರ, ಬೆಂಗಳೂರು 570073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7795141608 ಹಾಗೂ 8050495666 ಹಾಗೂ 8050495777.
ಸರ್, ನಾವು ಪಕ್ಕಾ ಡಿ ಬಾಸ್ ಅಭಿಮಾನಿ ಸರ್. ನಾವು ರಾಯಚೂರಲ್ಲಿ, ರಾಯಚೂರು ಹತ್ರ ಲಿಂಗಸೂರು ಹತ್ರ ಒಂದು ಹಳ್ಳಿ ಸರ್ಜಾಪುರ ಅಂತ ಸರ್. ಆ ಗ್ರಾಮದಲ್ಲಿ ಇರೋದು ಸರ್. ನಾವೊಂದು ಗಾಡಿ ಓಡಿಸ್ತೀವಿ ಸರ್, ಗಾಡಿ ಡ್ರೈವರು.
ವೆಹಿಕಲ್ ಸ್ವಂತ ಕ್ರಷರ್ ಇದೆ.
ಹಾಂ, ಗಾಡಿ ಡ್ರೈವರ್ ಸರ್. ನಮ್ಮ
ನೀವು ಎಷ್ಟು ವರ್ಷದಿಂದ ದರ್ಶನ್ ಅಭಿಮಾನಿ ಆಗಿದ್ದೀರಿ ಏನು?
ಸರ್, ನಾವು ಒಂದು 15 ವರ್ಷದಿಂದ ಇದ್ದೀನಿ
ಆಯಿತು, ನೀವು ಈ ಕೊಲೆ ಸಂಬಂಧಪಟ್ಟಂಗೆ ಗೊತ್ತಾದಾಗ ಏನು ಅನಿಸ್ತು ನಿಮಗೆ? ನಿಮ್ಗೆ ಏನಂತೀರಿ ಈ ಕೊಲೆ ಪ್ರಕರಣ ಸಂಬಂಧಪಟ್ಟಂಗೆ?
ಸರ್. ಬೇಜಾರಾಯಿತು. ನಮ್ಮ ಬಾಸು ಇಂಥದ್ದೆಲ್ಲ ಮಾಡೋಕ್ಕೆ ಹೋಗಲ್ಲ. ಅವರು ಆ್ಯಕ್ಚುಲಿ ಅವ್ರ ಹುಡುಗರು ಈ ಥರ ಮಾಡಿದಾರಂತ ನಮ್ಮ ಬಾಸ್ ಹೆಸರು ಬಂದಿದೆ. ಈಗ ನಾವು ನೋಡಿಲ್ಲ, ನಮಗೂ ಗೊತ್ತಿಲ್ಲ, ನಾವು ಅಲ್ಲಿದ್ದೀವಿ. ನಮ್ಮ ಬಾಸ್ದು ನಾವು ಫೋನಲ್ಲಿ ಫೋನ್ ಇರುತ್ತಲ್ಲ, ಫೋನಲ್ಲಿ ನೋಡ್ತಾ ಇರ್ತೀವಲ್ಲ. ಅವರು ಕೆಲವೊಬ್ಬ ಒಂದು ಕಡೆ ಮಂಡ್ಯದಲ್ಲಿ ನಮ್ಮ ಬಾಸಿಗೆ ಚಪ್ಪಲಿ ತಗೊಂಡು ಹೊಡೆದ್ರು ಆ ಬ್ಯಾನರ್ಗೆಲ್ಲ.
ಹೊಸಪೇಟೆಯಲ್ಲಿ ಅದು
ಇಲ್ಲ, ಮೊನ್ನೆ ಮಂಡ್ಯದಲ್ಲಿ ಬ್ಯಾನರಲ್ಲಿ ಚಪ್ಪಲಿ ತಗೊಂಡು ಹೊಡಿತಾರೆ.
ಹೇಳಿ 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 ಹೇಳಿ.
ಕೆಲವೊಬ್ಬರು ಅವನು ಲೋಪರ್ ಅಂತಾರೆ, ಕೆಲವೊಬ್ಬರು ಅವ್ನು ಬ್ಯಾನ್ ಮಾಡ್ಬೇಕಂತಾರೆ, ಕೆಲವೊಬ್ಬರು ಅವನಿಗೆ ನೇಣಾಕ್ಬೇಕಂತಾರೆ.
ಅಲ್ಲ, ಈಗ ದರ್ಶನ್ ಅವರು ಏನು,
ನೇಣಾಕಕ್ಕೆ ಇದೆ, ಕಾನೂನಲ್ಲಿ ಇದೆ, ಇಲ್ಲ ಅನ್ನಲ್ಲ. ಕೊಲೆ ಮಾಡಿದವ್ರು ಎಲ್ಲರನ್ನೂ ನೇಣಾಕಿದ್ದಾರ, ಕಾನೂನು ಎಲ್ಲರೂ ನೇಣಾಕಿದ್ದಾರೆ. ಶಿಕ್ಷೆ ಈಗ ಬಾಸ್ ತಪ್ಪು ಮಾಡಿದಾರೋ ಬಿಟ್ಟಿದಾರೋ ನಮ್ಗೆ ಗೊತ್ತಿಲ್ಲ. ತಪ್ಪು ಮಾಡಿದರೆ ಕಾನೂನಿದೆ, ಶಿಕ್ಷೆ ಕೊಡುತ್ತೆ.
ಈಗ ಪೊಲೀಸ್ನವರು ಅವರು
ಸರ್ ಹಿಂಗೆ ಅಂತಂದು ನಮ್ಮ ಬಾಸು ಅರೆಸ್ಟ್ ಆಗ್ಯಾರ ಅಂತ ಗೊತ್ತಾಯಿತು. ಒಂದು ವಾರಲಿಂದ ಬಂದಿದೆ ಸರ್. ಇಲ್ಲೇ ಇರೋದು ನಾವು, ಅದಕ್ಕೆ ಬಂದಿರೋದು ಸರ್.
ನೀವೆಲ್ಲ ಎಷ್ಟು ವರ್ಷಗಳಿಂದ ಡಿ ಬಾಸ್ ಅಭಿಮಾನಿ ಆಗಿದ್ದೀರಿ?
16 ವರ್ಷ ಆಯ್ತು ಸರ್ ಕರಿಯಲ್ಲಿಂದ ನಾವು ಡಿ ಬಾಸ್ ಅಭಿಮಾನಿ.
ಎಲ್ಲ ಎಲ್ಲ ಸಿನಿಮಾಗಳೆಲ್ಲ ನೋಡ್ಕೊಂಡ್ ಬರ್ತಿದ್ರಾ?
ಎಲ್ಲ ಸಿನಿಮಾ ಆಲ್ರೌಂಡ್ ಸರ್.
ಒಂದೂ ಬಿಡ್ಲಾರ್ದಂಗೆ ಏನು ಎಲ್ಲನೂ ನೋಡ್ತಾ ಇದ್ದೀವಿ.
ಅಲ್ಲ, ಈ ಕೊಲೆ ವಿಚಾರ ಗೊತ್ತಾದಾಗ ನಿಮ್ಗೆಲ್ಲ ಹೆಂಗ್ ಅನ್ಸ್ತು? ಅಂದ್ರೆ ಈಗ ಒಬ್ಬ ಅಭಿಮಾನಿಯಾಗಿ ಎಷ್ಟು ನೋವಾಯ್ತು ನಿಮ್ಗೆ?
ಈಗ ನಾವೇನು ಮಾತಾಡೋಕೆ ಬರಲ್ಲ ಸರ್. ಅಭಿಮಾನಿ ಅಂದ್ರೆ ನೋವು ಇರುತ್ತೆ. ಬಟ್ ಅವ್ರೇನಂತಾರೆ, ಸಾವಿರ ಮಾಡ್ದಂತಾರೆ ಅವರು ಕರ್ತವ್ಯ ಅವರು ಮಾಡ್ತಾರೆ. ಈ ತಪ್ಪು ಒಪ್ಪು ಅನ್ನೋದು ಏನು ಮಾಡ್ತಾರೆ, ಎರಡು ಕಡೆ ಅವ್ರದ್ದು ತಪ್ಪ ಇವ್ರದ್ದು ತಪ್ಪ ಏನಂತ ಎನ್ಕ್ವೈರಿ ಮಾಡ್ತಾವ್ರೆ. ಏನು ಈ ಕಡೆ ಸಾಬ್ರಂತರು ಇದಾರೆ, ಪೊಲೀಸರಂತರು ಎನ್ಕ್ವೈರಿ ಮಾಡ್ತಾರೆ, ಅವ್ರದ್ದು ಏನೈತಪ್ಪ ಏನಿಲ್ಲ ಅಂತ ಒಂದಕ್ಕೊಂದು ಪಿನ್ ಟು ಪಿನ್ ತೆಗಿತಾರೆ.
ಅಂದ್ರೆ ಕೊಲೆ ಕೇಸಲ್ಲಿ ದರ್ಶನ್ ಅವ್ರು ಭಾಗಿಯಾಗಿದ್ದಾರೆ ಅಂತೇಳಿ ಹೇಳ್ತೀರಾ ನೀವು?
ಏನು ಸರ್, ಅದು ಭಾಗಿಯಾಗಿದ್ದಂತರಂತಂದ್ರೆ ಇರಲಿ, ಯಾಕಂತ ಒಂದು ಎರಡೇಟು ಹೊಡೆದಿದಾರಂತ ನಿಜ ನಮಗೆ ಗೊತ್ತಾಗಿದೆ. ಅವರು ಏನೋ ಹೊಡೆದ ಕೇಸ್ ಇದು ಮಾಡಿದಾರೆ, ಬುದ್ಧಿ ಹೇಳಿದಾರೆ, ಬಿಟ್ಟು ಹೋಗಿದಾರೆ ಅಂತಂತಂದು ನ್ಯೂಸೂ ಬಂದಿದೆ. ಬಟ್ ನಾವಂತೂ ಕಣ್ಣಾರೆ ಕಂಡಿಲ್ಲ ಸರ್, ಕಣ್ಣಾರೆ ಕಂಡ್ಲಾರ್ದು ಸರ್.
ಅದಾದ್ಮೇಲೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.